ಅಸ್ಸಲಾಮು ಅಲೈಕುಮ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ? ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತು ಟಾಪಿಕ್ ಬಂದು ಇದು ನನ್ನ ಸಬ್ಸ್ಕ್ರೈಬರ್ ಒಬ್ಬರು ನನಗೆ ತುಂಬ ದಿನದಿಂದ ಕಮೆಂಟ್ನ ಮಾಡ್ತಾ, ನನಗೆ ಸಂಬಳ ಇದೆ, 20 ಲಕ್ಷ ಸಾಲ ಇದೆ, ಹೇಗೆ ನಾನು ತೀರಿಸೋದು, ಹೇಗೆ ಮೇಂಟೈನ್ ಮಾಡ್ಬೋದು ನಾನು ಅಂತ ನನಗೆ ಒಂದು ಕ್ವಶನ್ ಕೇಳಿದರು. ಹಾಗಾಗಿ ನಾನು ಇವತ್ತು ಅವರಿಗೋಸ್ಕರ ಈ ವಿಡಿಯೋ ಡೆಡಿಕೇಟ್ ಮಾಡ್ತಾಯಿದ್ದೀನಿ. ಸಾರಿ ಸರ್, ಸ್ವಲ್ಪ ಲೇಟ್ ಆಗೋಯ್ತು, ನಾನು ಒಂದು ವಾರನೇ ಆಗೋಗಿದೆ ನೀವು ಕೇಳಿ. ಪಾಪ 2-3 ಸತಿ ಕಮೆಂಟ್ ಹಾಕಿದ್ದೀರಾ, ಸಾರಿ. ಇವತ್ತು ನನಗೆ ಟೈಮ್ ಸಿಕ್ಕಿದೆ, ಇವತ್ತು ನಿಮಗೋಸ್ಕರನೇ ನಾನು ವಿಡಿಯೋ ಮಾಡ್ತಾಯಿದ್ದೀನಿ. ಆದರೆ ನೀವು ಮದುವೆ ಆಗಿಲ್ಲ, ಬ್ಯಾಚುಲರ್ ಅಂತ ಹೇಳಿದ್ದೀರಾ. ಅದಲ್ಲದೆ ನನಗೆ ಯಾವ ಥರ ಸಾಲ ಇದೆ, ಬ್ಯಾಂಕಿನ ಸಾಲ ಇದೆಯಾ ಇಲ್ಲ ಮನೆ ಸಾಲ ಇದೆಯಾ, ಯಾವ ಸಾಲ ಇದೆ ಅಂತ ನನಗೆ ಕ್ಲಿಯರಾಗಿ ನನಗೆ ಹೇಳಿಲ್ಲ. ಆದರೂ ಕೂಡ ನಾನು ಒಂದು ಥಿಂಕ್ ಮಾಡಿ ನಾನು ನಿಮಗೋಸ್ಕರ ವಿಡಿಯೋ ಮಾಡಿದ್ದೀನಿ. ಒಂದಲ್ಲ ಒಂದು ಹೆಲ್ಪ್ ಆಗುತ್ತೆ ನಿಮಗೆ. ಸ್ಕಿಪ್ ಮಾಡಬೇಡಿ, ಪೂರ್ತಿ ವಿಡಿಯೋ ನೋಡಿ, ಆವಾಗ ನಿಮಗೆ ಅರ್ಥ ಆಗುತ್ತೆ. ಇಲ್ಲಾಂದರೆ ನಾನು ಏನೋ ಹೇಳಿರ್ತೀನಿ, ನಿಮಗೇನೋ ಅರ್ಥ ಆಗಿರುತ್ತೆ ಅಷ್ಟೇ. ಒಂದು 10 ನಿಮಿಷ ಟೈಮ್ ಕೊಟ್ಟು ನೀವು ಈ ವಿಡಿಯೋನ ಕೇಳಿ ನೋಡಿ, ಅರ್ಥ ಆಗುತ್ತೆ. ಸರಿನಾ? ವಿಡಿಯೋದೊಳಗಡೆ ಹೋಗೋದಾ? 1 ಲಕ್ಷ ಸಂಬಳದಲ್ಲಿ ಫಸ್ಟು ನೀವು ಮಾಡಬೇಕಾಗಿರೋದು savings. ಯಾಕೆಂದರೆ 1 ಲಕ್ಷ ಸಂಬಳ ತೊಗೋತಾ ಇದ್ದೀರಾ ನೀವು, ಎಲ್ಲ ನೀವು ಸಾಲ ಸಾಲ ಅಂತ ಸಾಲದಲ್ಲೇ ಹಾಕೊಂಡು ಹೊರಟೋದ್ರೆ ನಿಮಗೆ savings ಅಂತ ಏನೂ ಇರಲ್ಲ. ಯಾಕೆಂದರೆ ನಾಳೆ ದಿನ ಹೆಲ್ತ್ ಪ್ರಾಬ್ಲಮ್ ಆಗ್ಬೋದು, ಇಲ್ಲ ಏನಾದರೂ ನೀವು ಮದುವೆ ಮಾಡ್ಕೋಬೋದು, ಇಲ್ಲ ಮನೆ ಕಟ್ಟಬೇಕು ಅಂತ ನಿರ್ಧಾರ ಮಾಡ್ಬೋದು. ಯಾವುದೋ ಒಂದು ನಿರ್ಧಾರ ಮಾಡಬೇಕಾದ್ರೂ ಸ್ವಲ್ಪ ನಿಮ್ಮದು savings ಅಂತ ಇರಬೇಕಾಗುತ್ತೆ. ಅದಕ್ಕೋಸ್ಕರ ನೀವು ಫಸ್ಟು ಸೇವಿಂಗ್ಸನ್ನು ಮಾಡಬೇಕಾಗುತ್ತೆ. ಇವಾಗ ನೀವು 1 ಲಕ್ಷ ಸಾಲ ಮಾಡೋದು, 1 ಲಕ್ಷ ಸಂಬಳ ತೊಗೊಂಡ್ರು ಕೂಡ ನೀವು ಒಂದು 10,000 ಆದರೂ ನೀವು savings ಮಾಡ್ಕೊಂಡು ಹೋಗಬೇಕು, ಸರಿನಾ? ಹಾಗಾಗಿ ನಾನು ನಿಮ್ಮ ಸೇವಿಂಗ್ಸ್ಗೋಸ್ಕರ ನಾನು 1 ಲಕ್ಷದಲ್ಲಿ 10,000 ಬಂದು ಸೇವಿಂಗ್ಸ್ಗೆ ಅಂತ ನಾನು 10,000 ಬಂದು ಸೇವಿಂಗ್ಸ್ಗೆ ಅಂತ ನಾನು ಬರ್ದಿದ್ದೀನಿ. ಮತ್ತು ನಿಮ್ಮ ಖರ್ಚಿಗೆ 5,000 ಅಂತ ಬರ್ದಿದ್ದೀನಿ. ಖರ್ಚಿಗೆ ಅಷ್ಟೊಂದು ಬೇಕಾಗಿಲ್ಲ, ಬಟ್ ಯಾಕೆ ಅಂದರೆ ನೀವು ಹೊರಗಡೆ ಇರ್ತೀರಾ, ಎಲ್ಲಿ ಇರ್ತೀರಾ ಅಂತ ನನಗೆ ಗೊತ್ತಿಲ್ಲ. savings ಅಂತ ಎತ್ತಿಡಿ, ಬಟ್ ಜಾಸ್ತಿ ಖರ್ಚಿಗೆ ಅಂತ ಎತ್ತಿಡಿ, ಆದರೆ ಖರ್ಚು ಮಾಡೋಕ್ಕೆ ಹೋಗಬೇಡಿ. ಸುಮ್ಮನೆ ಇವಾಗ ಒಂದು ಹೋಟೆಲ್ಗೆ ಹೋಗೋದು, ದಿನ ಹೋಟೆಲ್ಗೆ ಹೋಗಿ ಖರ್ಚು ಮಾಡೋದು, ಇಲ್ಲ ಫ್ರೆಂಡ್ಸ್ ಯಾರಾದರೂ ಕೇಳಿದ್ರಂದರೆ ನನ್ನ ಹತ್ರ ದುಡ್ಡಿದೆ ಅಂತ ತಕ್ಷಣ ಕೊಟ್ಬಿಡೋದು, ಆ ಥರ ಎಲ್ಲ ಮಾಡೋಕ್ಕೆ ಹೋಗ್ಬೇಡಿ. ಒಂದು 5,000 ಅಂತ ಎತ್ತಿಡಿ ನಿಮ್ಮ ಖರ್ಚಿಗೆ, ಅಂದರೆ ಎಮರ್ಜೆನ್ಸಿಗೋಸ್ಕರ ನಾನು ನಿಮ್ಮ ಖರ್ಚಿಗೆ ಅಂತ ನಾನು 5,000 ಬರೆದಿದ್ದೀನಿ. ಅದನ್ನು ನೀವು ಖರ್ಚು ಮಾಡಬಾರ್ದು, ಅದರಲ್ಲೂ ಕೂಡ savings ಮಾಡ್ಕೊಂಡು ಹೋಗಬೇಕು ನೀವು. ಅದರಲ್ಲಿ ಯಾವ ಥರ savings ಮಾಡ್ತೀರಾ ಅಂದರೆ ಅದು ನಿಮಗೆ ಬಿಟ್ಟಿದ್ದು. 5,000 ನಿಮಗೆ ಎತ್ತಿಡೋಕ್ಕೋಸ್ಕರ, ಯಾಕಂದರೆ ಎಲ್ಲ ಗಂಡಸ್ರ ಕೈಲಿ ಸ್ವಲ್ಪ ಅಲ್ಲ ಸ್ವಲ್ಪ ದುಡ್ಡಿರಬೇಕು, ಯಾವ ಟೈಮಲ್ಲಿ ಏನಾಗುತ್ತೆ ಅಂತ ಗೊತ್ತಿಲ್ಲ. ಅದಕ್ಕೋಸ್ಕರ 5,000 ನಿಮ್ಮ saving, ಆ savings ನೀವು ಬ್ಯಾಂಕಲ್ಲಾದರೂ ಮಾಡಿ, ಪೋಸ್ಟ್ ಆಫೀಸಲ್ಲಾದರೂ ಮಾಡಿ, savings ಅಂತ ಅದು ನಿಮ್ಮದು ಲೈಫ್ ಲಾಂಗ್ ನಿಮ್ಮ ಸೇವಿಂಗ್ಸ್ಗೆ ನೀವು ಎತ್ತಿಟ್ಕೋಬೇಕಾಗುತ್ತೆ. ನೀವು ಯಾವ ಟೈಮಲ್ಲಿ ನಿಮಗೆ ಯೂಸ್ ಆಗ್ಬೋದು, ಸರಿನಾ? ಮತ್ತು ಫ್ಯಾಮಿಲಿಗೆ 20,000 ಅಂತ ಕೊಟ್ಟಿದ್ದೀನಿ. ಆಲ್ಮೋಸ್ಟ್ ನೀವು 1 ಲಕ್ಷ ಸ್ಯಾಲ್ರಿ ಅಂದರೆ ನೀವು ಫ್ಯಾಮಿಲಿಯಿಂದ ದೂರ ಇರ್ತೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ಯಾಕೆಂದರೆ ದೂರ ಇದ್ದೀರಾ ಇಲ್ಲ ಜಾಯಿಂಟ್ ಫ್ಯಾಮಿಲಿ ಇದ್ದೀರಾ ಅಂತ ನನಗೆ ಗೊತ್ತಿಲ್ಲ. ಇದ್ದರೂ ಕೂಡ ಅವ್ರಿಗೆ ಒಂದಿಷ್ಟು ಅಂತ ದುಡ್ಡು ಕೊಡಲೇಬೇಕಾಗುತ್ತೆ ಅಲ್ವಾ? ಫ್ಯಾಮಿಲಿಗೆ ಅಂತ ನೀವು ಒಂದಿಷ್ಟು ದುಡ್ಡನ್ನು ಕೊಡಬೇಕಾಗುತ್ತೆ. ಆ ದುಡ್ಡನ್ನು ಒಂದು 20,000 ನೀವು ಕೊಟ್ಟರುವೆ, ಯಾಕೆಂದರೆ ನಿಮಗೆ ಸಾಲ ಇದೆ, ಅದಕ್ಕೋಸ್ಕರ ಫ್ಯಾಮಿಲಿಗೆ 20,000 ಕೊಟ್ಟರು ಮನೆ ಬಾಡಿಗೆ, ನಿಮ್ಮ ರೂಮ್ ಬಾಡಿಗೆ ಏನಿದೆ ಅದು ಒಂದು 5,000 ಅಂತ ಬರ್ತಿದ್ದೀನಿ. ಇನ್ನೂ ಕಡಿಮೆ ಇದ್ದರೆ ಇನ್ನೂ ಪರವಾಗಿಲ್ಲ. ಅದರಲ್ಲೂ ಕೂಡ ನೀವು savings ಏನಾದರೂ ಸೇವಿಂಗ್ಸ್ನ ಅದರಲ್ಲೂ ಕೂಡ ಮಾಡ್ಕೊಂಡು ಹೋಗಿ, ಇಲ್ಲ ಸಾಲ ತೀರ್ಸೋಕ್ಕೆ ಸ್ವಲ್ಪ ನಿಮಗೆ ಯೂಸ್ ಆಗುತ್ತೆ. ನಾನು ಒಂದು 5,000 ಅಂತ ಬರ್ತಿದ್ದೀನಿ. ಮನೆ ಗ್ರೋಸರಿ ಬಂದು 3,000 ಅಂತ ಬರ್ತಿದ್ದೀನಿ. ಇದರಲ್ಲೂ ಕೂಡ ನೀವು saving ಮಾಡೋಗಿದ್ರೆ ಮಾಡಿಬಿಡಿ. ಯಾಕೆಂದರೆ ಮನೆ ಗ್ರೋಸರಿ ತೊಗೊಂಡು ನೀವೇ ಅಡುಗೆ ಮಾಡಿ ತಿನ್ನೋದ್ರಿಂದ ನಿಮ್ಮ ಹೆಲ್ತ್ ಕೂಡ ಚೆನ್ನಾಗಿರುತ್ತೆ. ಅದಾದಮೇಲೆ saving ಕೂಡ ಮಾಡ್ಬೋದು. ಈಗ ದಿನ ನಾನು ಹೋಟೆಲಲ್ಲಿ ತಿಂತೀನಿ ಅಂದರೆ ಹೆಲ್ತ್ ಹಾಳಾಗುತ್ತೆ. ಅದಕ್ಕೋಸ್ಕರ ಬೈಕ್ ಪೆಟ್ರೋಲಿಗೆ ಒಂದು 2,000 ಬರ್ತಿದ್ದೀನಿ ನಾನು. ಇವಾಗ ನೀವು ಆಫೀಸ್ಗೆ ಹೋಗಬೇಕು ಅಂತ ಅಂದ್ಕೊಂಡ್ರೆ ನಿಮಗೆ ಒಂದು 2,000 ಬೈಕ್ ಖರ್ಚಂತೂ ಆಗಲೇ ಆಗುತ್ತೆ. ಅದಕ್ಕೋಸ್ಕರ ಒಂದು 2,000 ಅಂತ ನಾನು ಬರ್ದಿದ್ದೀನಿ. ಇನ್ನೂ ಜಾಸ್ತಿ ಆಗುತ್ತೋ ಏನೋ ಅಂತ ಗೊತ್ತಿಲ್ಲ. ಜಾಸ್ತಿ ಆದರೂ ಕೂಡ ನೀವು ಕಡಿಮೆ ಮಾಡ್ಕೋಬೇಕಾಗುತ್ತೆ. ಯಾಕೆಂದರೆ ನೀವು 20 ಲಕ್ಷ ಸಾಲ ಇದೆ ನಿಮಗೆ, ಅದನ್ನು ನೆನ್ಪಿಟ್ಕೋಬೇಕು. 1 ಲಕ್ಷ ಸಾಲ, 1 ಲಕ್ಷ ನನಗೆ ಸಂಬಳ ಬರ್ತಾಯಿದೆ, ನಾನು ಹೀಗೆ ಖರ್ಚು ಮಾಡಬೇಕು ಹಾಗೆ ಖರ್ಚು ಮಾಡಬೇಕು ಅನ್ನೋದನ್ನ ಮನಸ್ಸಿಂದ ತೆಗೆದುಬಿಟ್ಟು ನೀವು ಒಂದು ಸ್ವಲ್ಪ savings ಕಡೆ ನೀವು savings ಮಾಡ್ಕೊಂಡು ಹೋದರೆ ನೀವು ಖರ್ಚನ್ನೆಲ್ಲ ಕಡಿಮೆ ಮಾಡಿಬಿಟ್ಟು ಸಾಲ ಬೇಗ ತೀರಿಸ್ಬೋದು. ಅದಕ್ಕೋಸ್ಕರ ನಾನು ಹೇಳಿದ್ದೀನಿ. ಮತ್ತು ವೆಜ್ ತರಕಾರಿಗಳನ್ನು ಒಂದು 200 ರೂಪಾಯಿ, ವಾರಕ್ಕೆ 200 ರೂಪಾಯಿ ತೊಗೊಂಡ್ರೆ ಸಾಕು ಅನಿಸುತ್ತೆ. ಒಬ್ಬರೇ ಇದ್ದರೆ ನೀವು ಇಷ್ಟೆಲ್ಲ ಖರ್ಚು ಬರುತ್ತೆ. ಫ್ಯಾಮಿಲಿ ಜೊತೆ ಇದ್ದರೆ ನಿಮಗೆ ಮನೆ ಗ್ರೋಸರಿ ಆಗಲಿ, ವೆಜ್ ತರಕಾರಿ ಆಗಲಿ, ನಾನ್ ವೆಜ್ ಆಗಲಿ ನಿಮಗೆ ಬರಲ್ಲ, ಅದೆಲ್ಲ savings ಆಗುತ್ತೆ. ಅದನ್ನು ಕೂಡ ನೀವು ಸಾಲಕ್ಕೆ ಕನ್ವರ್ಟ್ ಮಾಡಿಕೊಂಡು ಸಾಲನ ತೀರಿಸ್ಕೊಂಡು ಹೋಗ್ಬೋದು. ನಾನು ಅಂದ್ಕೊಂಡಿದ್ದೀನಿ ನೀವು ಒಬ್ಬರೇ ಇದ್ದೀರಾ, ಫ್ಯಾಮಿಲಿ ಜೊತೆ ಇಲ್ಲ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೋಸ್ಕರ ನಾನು ಒಂದು ಮನೆಗೆ ಏನೆಲ್ಲ ಬೇಕು ಆ ಗ್ರೋಸರಿ ಐಟಮ್ಸ್ಗೆ ನಾನು ಬರೆದಿದ್ದೀನಿ. ನಾನ್ ವೆಜ್ಗೆ ಒಂದು 500 ರೂಪಾಯಿ, ಗ್ಯಾಸ್ ಬಂದು 1200 ರೂಪಾಯಿ. ಯಾಕೆ ಗ್ಯಾಸ್ಗೆ ಹಾಕಿದ್ದೀನಿ ಅಂದರೆ, ನೀವು ಒಬ್ಬರೇ ಇರೋದಾದರೆ ನಿಮಗೆ ಒಂದು 3 ತಿಂಗಳು 4 ತಿಂಗಳು ಖಂಡಿತವಾಗ್ಲೂ ಬರುತ್ತೆ. ಇಲ್ಲ ಫ್ಯಾಮಿಲಿ ಜೊತೆ ಇದ್ದಾರೆ ಅಂದರೆ ಅವರು ಎಲ್ಲ ನೋಡ್ಕೋತಾರೆ. ಅದಕ್ಕೋಸ್ಕರ ಫೋನ್ ಬಿಲ್ ಬಂದು 400 ರೂಪಾಯಿ ಹಾಕಿದ್ದೀನಿ. ಇನ್ನೂ ಜಾಸ್ತಿ ಬರುತ್ತೇನೋ ಗೊತ್ತಿಲ್ಲ, ಬೆಸ್ಟ್ 400 ರೂಪಾಯಿ ಹಾಕಿದ್ದೀನಿ, ಸಾಕು ಅನಿಸುತ್ತೆ ನನಗೆ. ಮಂತ್ಲಿ ರೀಚಾರ್ಜ್ ಜಾಸ್ತಿನೂ ಕೂಡ ಮಾಡೋಕ್ಕೆ ಹೋಗ್ಬಾರ್ದು, ಸುಮ್ಮನೆ ವೇಸ್ಟ್ ಆಗುತ್ತೆ. ಯಾಕೆ ಒಂದು 400 ರೂಪಾಯಿ 2 GB ಅಷ್ಟು ಹಾಕ್ಕೊಂಡ್ರೆ ನಮಗೆ ಅದೇ ಒಂದಿನ ಪೂರ್ತಿ ಆಗುತ್ತೆ. ಇನ್ನೂ ಕಡಿಮೆ ಮಾಡ್ತೀನಿ ಅಂದರೆ ಕಡಿಮೆ ಮಾಡ್ಕೊಳ್ಳಿ, ಯಾಕೆಂದರೆ ಫೋನ್ ರೀಚಾರ್ಜ್ ಎಲ್ಲ ಜಾಸ್ತಿ ಆಗಿದೆ, ಅದಕ್ಕೋಸ್ಕರ 400 ರೂಪಾಯಿ ಬರ್ದಿದ್ದೀನಿ. ಇವಾಗ ಟೋಟಲ್ ನಾನು ಹಾಕ್ತೀನಿ. ಇನ್ನೂ ಇದೆ, ಇಷ್ಟೇನೆ ಅಂತ ಅಂದ್ಕೋಬಿಡಿ, ಇನ್ನೂ ಇದೆ. ಯಾವ ಥರ ಎಲ್ಲ saving ಮಾಡ್ಬೋದು, ಯಾವ ಥರ ಎಲ್ಲ ಸಾಲ ತೀರಿಸ್ಬೋದು ಅನ್ನೋದನ್ನ ನಾನು ನಿಮ್ಮ ಮುಂದೆ ಹೇಳ್ಕೊಂಡು ಹೋಗ್ತೀನಿ. ಯಾಕೆಂದರೆ ಇದು ಒಂದಿಷ್ಟು ನಿಮಗೆ ಸ್ಯಾಲ್ರೀಲಿ ಇಷ್ಟೆಲ್ಲ ನೀವು ಖರ್ಚು ಮಾಡಿದ್ರು ಕೂಡ ನೀವು ಎಷ್ಟು ನೀವು saving ಮಾಡಿ ಸಾಲನ ತೀರಿಸ್ಬೋದು ಅನ್ನೋದನ್ನ ಮುಂದೆ ಹೇಳ್ಕೊಂಡು ಹೋಗ್ತೀನಿ ನಾನು. ಇವಾಗ ನಾನು ಇದಿಷ್ಟು ಗ್ರಾಸರಿ, ಮನೆ ಬಾಡಿಗೆ ಎಲ್ಲ ಸೇರಿ 11,300 ರೂಪಾಯಿ ಆಯಿತು, ಸರಿನಾ? 11,300 ರೂಪಾಯಿ ಆಯಿತು. 20,000 ಬಂದು ಫ್ಯಾಮಿಲಿಗೆ ಕೊಟ್ಟಿರೋದು, 10,000 ಬಂದು ನಿಮ್ಮ saving, 5,000 ಬಂದು ನಿಮ್ಮ ಖರ್ಚಿಗೆ ಅಂತ ಬರೆದಿದ್ದೀನಿ. ಎಲ್ಲ ಟೋಟಲ್ ಸರಿ 45,300 ರೂಪಾಯಿ ಆಯಿತು. 300 ರೂಪಾಯಿ ಬಿಟ್ಟಿದ್ದೀನಿ, 45,000 ರೂಪಾಯಿ ಟೋಟಲ್ ಹಾಕಿದ್ದೀನಿ, ಸರಿನಾ? ಇವಾಗ 1 ಲಕ್ಷದಲ್ಲಿ 45,000 ರೂಪಾಯಿ ಖರ್ಚು ತೆಗೆದ್ರು ನಾನು ಸ್ವಲ್ಪ ಏನು ಗೊತ್ತಾಗಿಲ್ವಲ್ಲ, ಅದಕ್ಕೋಸ್ಕರ ನಾನು ಈ ಥರ ನಾನು ಹಾಕಿದ್ದೀನಿ. ಯಾರಾದರೂ ನನಗೆ ಈ ಥರ ನನಗೆ ಪ್ರಾಬ್ಲಮ್ ಸಾಲ್ವ್ ಮಾಡಿ ಅಂತ ಹೇಳಿದ್ರೆ ಸ್ವಲ್ಪ ಪ್ಲೀಸ್ ಡೀಟೇಲಾಗಿ ನನಗೆ ಹೇಳಿ, ಇಲ್ಲಾಂದರೆ ಏನು ಕೂಡ ನನಗೆ ಅರ್ಥ ಆಗಲ್ಲ. ಅದಕ್ಕೋಸ್ಕರ ಸ್ವಲ್ಪ ಡೀಟೇಲಾಗಿ ಹೇಳಿದ್ರು ನನಗೆಲ್ಲನೂ ಕೂಡ ಅರ್ಥ ಆಗುತ್ತೆ. ಇವಾಗ ನಾನೇ ಇದನ್ನೆಲ್ಲ ಥಿಂಕ್ ಮಾಡಿ ಬರ್ಕೊಂಡಿದ್ದೀನಿ. ಇದೆಲ್ಲ ಸರಿನಾ ಸರಿ ಇಲ್ಲ ಅಂತ. ಇನ್ನು ನಿಮಗೆ 55,000 ಇರುತ್ತೆ. 55,000ದಲ್ಲಿ ನೀವು 5,000 ಚೀಟಿ ಇಲ್ಲ ಫಂಡು ಅನ್ನೋದು ಹಾಕೊಳ್ಳಿ. ಒಳ್ಳೆ ಕಡೆ ನೋಡಿ ಹಾಕಿ. ಹಳ್ಳಿ ಕಡೆ ಇದ್ದೀರಾ, ಹಳ್ಳಿ ಕಡೆ ನನಗೆ ಗೊತ್ತಿರೋರು ಇದ್ದಾರೆ, ಇಲ್ಲ ನಮ್ಮ ಫ್ಯಾಮಿಲಿಗಳಲ್ಲಿ ಇದ್ದಾರೆ, ನಂಬಿಕೆ ಇದೆ ತುಂಬ ಅನ್ನೋದು ಮಾತ್ರ ಹಾಕಿ. ಇಲ್ಲಾಂದರೆ ಹಾಕೋಕೆ ಹೋಗ್ಬಿಡಿ, ಚೀಟಿಲಿ ಮೋಸ ಹೋಗ್ತೀವಿ ನಾವು. ನಂಬಿಕೆ ಇದ್ದರೆ ಮಾತ್ರ ಹಾಕಿ, ಇಲ್ಲಾಂದರೆ RD FD ಬ್ಯಾಂಕ್ಗಳಲ್ಲಿ ನೀವು ಆ ಥರನೂ ಕೂಡ ನೀವು ಹಾಕೋಬೋದು. ಅದರಿಂದ ಕೂಡ ನಿಮಗೆ ಫುಲ್ ಸೇಫಾಗಿ ನೀವು savings ನ ಮಾಡ್ಕೊಂಡು ಹೋಗ್ಬೋದು. ಇದು ಯಾಕಪ್ಪ ಅಂತ ಹೇಳಿದ್ರೆ, ಒಂದು savings ನಿಮಗೆ ಮಧ್ಯದಲ್ಲೇ ಅರ್ಜೆಂಟ್ ಯಾರಿಗಾದರೂ ಸಾಲ ಕೊಡಬೇಕು, ಇಲ್ಲ ಅರ್ಜೆಂಟ್ ನನ್ನ ಕುತ್ತಿಗೆಗೆ ಇದೆ ಏನೋ ಒಬ್ರಿಗೆ ಕೊಡಬೇಕು ಅಂತ ಏನಾದರೂ ಬಂದರೆ ಅರ್ಜೆಂಟ್ ಅನ್ನೋಕ್ಕೋಸ್ಕರ ನಾನು ಈ 5,000 ರೂಪಾಯಿನ ನಾನು ಇದು ಮಾಡಿದ್ದೀನಿ. ಈಗ 55,000 ರೂಪಾಯಿಲಿ 5,000 ರೂಪಾಯಿ ನೀವು ಒಂದಿಷ್ಟು savings ಕಡೆ ಕೊಟ್ಟರೆ ನಿಮಗೆ ಅರ್ಜೆಂಟು ಜಾಸ್ತಿ ಬಡ್ಡಿ ಯಾವ ಥರ ಇದೆ ಆ ಬಡ್ಡಿ ಬೇಗ ಬೇಗ ನೀವು ತೀರಿಸ್ಕೊಂಡು ಹೋಗ್ಬೋದು. ಅದಕ್ಕೋಸ್ಕರ ನಾನು ಇದನ್ನು ಹಾಕಿದ್ದೀನಿ. ಒಂದು ವರ್ಷ ನೀವು 5,000 ಕಟ್ಕೊಂಡು ಹೋದರೆ ನಿಮಗೆ ಒಂದಲ್ಲ ಒಂದಷ್ಟು ಅಮೌಂಟನ್ನು ಸಿಗುತ್ತೆ. ಅದನ್ನು ತೆಗೆದು ನೀವು ಸಾಲನಾದರೂ ತೀರಿಸ್ಬೋದು, ಇಲ್ಲ ನಿಮ್ಮ ಫ್ಯೂಚರ್ಗೆ ಕೂಡ ನೀವು ಇಟ್ಕೋಬೋದು. ಇನ್ನು 50,000 ಸಾಲ ತೀರಿಸೋಕೆ ಇನ್ನು 50,000 ಸಾಲ ಏನಿದೆ ಅದನ್ನು 50,000ನ ಸಾಲ ತೀರಿಸ್ಕೊಳ್ಳೋಕ್ಕೆ ನೀವು ಇಟ್ಕೊಳ್ಳಿ. 20 ಲಕ್ಷ ಸಾಲ ಅಂತ ಅಂದರೆ 50,000 ನೀವು ಸಾಲ ಕಟ್ಕೊಂಡು ಹೋದರೆ 3.5 ವರ್ಷದಲ್ಲಿ ನೀವು ಸಾಲನ ತೀರಿಸ್ಕೊಂಡು ಹೋಗ್ಬೋದು. 50,000 ಕಟ್ಕೊಂಡು ಹೋದರೆ ಹೇಗೆ ಅಂತ ಹೇಳಿದ್ರೆ, ಹೇಗೆ ಅಂದರೆ 50,000 ಕಟ್ಕೊಂಡು ಹೋಗ್ತೀನಿ ಅಂದರೆ 20 ಲಕ್ಷ ಸಾಲ ಮಾಡೋಕ್ಕೆ ಒಂದು 40 ತಿಂಗಳಾಗುತ್ತೆ. 40 ತಿಂಗಳಲ್ಲಿ 3.5 ವರ್ಷ ಆಗುತ್ತೆ. 3.5 ವರ್ಷದಲ್ಲಿ ನೀವು ಆರಾಮಾಗಿ ನೀವು ಸಾಲನ ತೀರಿಸ್ಕೊಂಡು ಹೋಗ್ಬೋದು. ಇಲ್ಲ ಬೇರೆ ನನಗೆ ತಿಳಿಸಿ ಇದೆಲ್ಲ ನನಗೆ ಗೊತ್ತಿದೆ ಅಂತ ಹೇಳಿದ್ರೆ ಬೇರೆ ಥರನೂ ನಾನು ಹೇಳ್ತೀನಿ. ಇಲ್ಲ ಅಂದರೆ 25,000 ರೂಪಾಯಿಗೆ ಒಂದು ಚೀಟಿ ಹಾಕಿ, ಒಳ್ಳೆ ಕಡೆ ಒಂದು ಕಡೆ ಚೀಟಿ ಹಾಕಿ 5 ಲಕ್ಷ ಬರುತ್ತೆ, ಅದು ಬೇಗ ತೀರಿಸ್ಕೋಬೋದು. ಜಾಸ್ತಿ ಬಡ್ಡಿ ಇರುತ್ತೆ ಅಲ್ವಾ, ಬಡ್ಡಿ ಸಾಲ ಏನಾದರೂ ಮಾಡಿದರೆ ನಿಮಗೆ ಜಾಸ್ತಿ ಬಡ್ಡಿ ಇರೋ ಸಾಲನ ಬೇಗ ಬೇಗ ತೀರಿಸ್ಕೊಬಿಡಿ. ಯಾಕೆಂದರೆ ಬಡ್ಡಿ ಜಾಸ್ತಿ ಇದ್ದರೆ ಇನ್ನೂ ನಮಗೆ ಜಾಸ್ತಿನೇ ದುಡ್ಡು ಬೇಕಾಗುತ್ತೆ. ಅದಕ್ಕೋಸ್ಕರ ಜಾಸ್ತಿ ಬಡ್ಡಿಗಳು ಏನಾದರೂ ಇದ್ದರೆ, ಇಲ್ಲ ಅರ್ಜೆಂಟು ಯಾರಿಗಾದರೂ ಕುತ್ತಿಗೆಯಲ್ಲಿದೆ ಅವ್ರು ಕೊಳ್ಳೇಬೇಕು ಅಂತ ಗಲಾಟೆ ಮಾಡ್ತಾಯಿದ್ದಾರೆ ಅನ್ನೋರು ಯಾರಿದ್ದಾರೆ ಅವ್ರಿಗೆ ನೀವು ಸಾಲನ ತೀರಿಸ್ಕೋಬೋದು ಬೇಗ ಒಂದು ಚೀಟಿ ಹಾಕಿ. ಹೇಗಪ್ಪ ಅಂದರೆ 25,000 ರೂಪಾಯಿಗೆ ಒಂದು ಚೀಟಿ ಹಾಕಿದ್ರೆ ನಮಗೆ 5 ಲಕ್ಷದ ಚೀಟಿ ಬರುತ್ತೆ. 5 ಲಕ್ಷದ ಚೀಟಿ 5 ಲಕ್ಷ ರೂಪಾಯಿ ತೆಗೆದು ನೀವು ಅದನ್ನು ನಿಮಗೆ ಜಾಸ್ತಿ ಬಡ್ಡಿ ಇಲ್ಲಾಂದರೆ ಅರ್ಜೆಂಟ್ ಯಾರಿಗಿದೆ ಅವ್ರಿಗೆ ಕೊಟ್ಟು ನೀವು ಸಾಲನ ತೀರಿಸ್ಕೋಬಹುದು. ಇಲ್ಲ ನಿಮ್ಮ ಹತ್ರ ಒಡವೆ ಇದ್ದರೆ ಅದನ್ನು ಕೂಡ ನೀವು ಬ್ಯಾಂಕಲ್ಲಿ ಅಡ ಇಟ್ಟು ತೀರಿಸ್ಬೋದು. ಕಡಿಮೆ ಬಡ್ಡಿ, ಹೌದು ಖಂಡಿತವಾಗ್ಲೂ ಕಡಿಮೆ ಬಡ್ಡಿ. ಏನಾದರೂ ನಿಮ್ಮ ಹತ್ರ ಒಂದು 5 ಲಕ್ಷ 6 ಲಕ್ಷದ ಒಡವೆ ಏನಾದರೂ ಇದ್ದರೆ, ಇನ್ನೂ ಜಾಸ್ತಿ ಇದ್ದರೆ ಇನ್ನೂ ಪರವಾಗಿಲ್ಲ, ಬೇಗ ಆಗುತ್ತೆ. ಯಾಕೆಂದರೆ ಆ ಒಡವೆನ ನೀವು ಬ್ಯಾಂಕ್ಗಳಲ್ಲಿ ನೀವು ಅಡ ಇಟ್ಬಿಟ್ಟು ನೀವು ಒಡವೆನ ಬಿಡಿಸ್ಕೋಬೋದು. ಇಲ್ಲ ಅಂದರೆ ನಾವು ಬಡ್ಡಿ ಕಟ್ಟಿ ಕಟ್ಟಿನೇ ಜೀವನ ಪೂರ್ತಿ ಸಾಕಾಗೋಗುತ್ತೆ. ಅದೇ ಬಡ್ಡಿ ಕಟ್ಟೋ ದುಡ್ಡನ್ನು 10,000 20,000 ಅಂತ ಏನಿದೆ ತಿಂಗಳಿಗೆ ನೀವು ಒಂದಿಷ್ಟು 25,000 30,000 ಅಷ್ಟು ದುಡ್ಡನ್ನು ನಾವು ತೊಗೊಂಡೋಗಿ ಬ್ಯಾಂಕಿಗೆ ಹಾಕಿದ್ರೆ ಒಂದು ವರ್ಷ 2 ವರ್ಷದಲ್ಲಿ ನಮ್ಮ ಒಡವೆ ನಮ್ಮ ಕೈಯಲ್ಲಿರುತ್ತೆ. ಒಡವೆ ಇದ್ದರೆ ನಮ್ಮ ಹತ್ರ ದುಡ್ಡಿದ್ದಂಗೆ. ಒಡವೆ ಮಾಡಿಸ್ಕೊಳ್ಳೋದೇ ಇಂಥ ಟೈಮ್ಗೆ ಬೇಕಾಗುತ್ತೆ ಅಂತ ನಾವು ಏನಾದರೂ ಒಡವೆ ನಿಮ್ಮ ಮನೇಲಿ ಕೊಡೋಕ್ಕೆ ಒಪ್ಕೊಂಡ್ರೆ, ಇಲ್ಲ ನಿಮ್ಮ ಹತ್ರ ಏನಾದರೂ ಒಡವೆ ಇದ್ದರೆ ಈ ಥರನೂ ಕೂಡ ನೀವು ಮಾಡ್ಬೋದು. ಆಗ ಸಾಲನೂ ಕೂಡ ಬೇಗ ತೀರುತ್ತೆ, ಬಡ್ಡಿನೂ ಕೂಡ ಜಾಸ್ತಿ ಆಗಲ್ಲ. ನಾನು ಹೇಳಿದ್ದು ನಿಮಗೆ ಇಷ್ಟು ಇಷ್ಟ ಆಗಿದೆ ಅಂದ್ಕೊಂಡ್ರೆ, ಏನಾದರೂ ಸರಿ ಇದೆಯಾ ಸರಿ ಇಲ್ಲ ಅಂತ ಏನಾದರೂ ನಿಮಗೆ ಅನಿಸಿದ್ರೆ ನನಗೆ ಕಮೆಂಟ್ ಮಾಡಿ ಹೇಳಿ. ಯಾಕೆಂದರೆ ನನಗೆ ಪೂರ್ತಿಯಾಗಿ ಡೀಟೇಲ್ಸ್ ನೀವು ಕೊಟ್ಟಿಲ್ಲ, ಅದಕ್ಕೋಸ್ಕರ ನನ್ನ ಮೈಂಡಲ್ಲಿ ಏನು ಬಂದಿದೆ ಅದನ್ನು ಬರೆದಿದ್ದೀನಿ ಅಷ್ಟೇ. ನಾನು ಊಹಿಸ್ಕೊಂಡಿದ್ದೀನಿ ನೀವು ಬ್ಯಾಚುಲರ್ ಅಂದರೆ ನೀವು ಫ್ಯಾಮಿಲಿಯಿಂದ ಹೊರಗಡೆ ಇದ್ದೀರಾ, ಕೆಲಸಕ್ಕೆ ಅಂತ ಸಿಟಿಗೆ ಇಲ್ಲ ಬೆಂಗಳೂರು ಇಲ್ಲ ಬೇರೆ ಕಡೆ ಎಲ್ಲಾದರೂ ಇದ್ದೀರಾ ಅಂದ್ಕೊಂಡು ನಾನು ಊಹಿಸ್ಕೊಂಡಿದ್ದೀನಿ. ಅದಕ್ಕೋಸ್ಕರ ನಾನು ಈ ಥರ ಮೆಥಡಲ್ಲಿ ನಾನು ನಿಮಗೆ ವಿಡಿಯೋ ಮಾಡಿ ಹಾಕಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ, ಲೈಕ್ ಕೊಡಿ, ಶೇರ್ ಮಾಡಿ, ಒಳ್ಳೆ ಕಮೆಂಟನ್ನ ಕೊಡಿ ಅಷ್ಟೇ. ನಾಳೆ ಇನ್ನೊಂದು ವಿಡಿಯೋದೊಂದಿಗೆ ಬರ್ತೀನಿ. ಬಾಯ್.